ಹಾಯ್ ಗೆಳೆಯರೇ, Mouna Manjari ಚಾನೆಲ್ನಿಂದ ನಾನು ನಿಮ್ಮನ್ನು ಸ್ವಾಗತಿಸುತ್ತೇನೆ. ಇವತ್ತಿನ ಕತೆ ಪ್ರೇಮಲತಾ ಅವರ ಜೀವನದ ಒಂದು ತಿರುವು. ಬನ್ನಿ, ರಹಸ್ಯಗಳು ಮತ್ತು ಭಾವನೆಗಳ ಜಗತ್ತಿಗೆ ಹೆಜ್ಜೆ ಹಾಕೋಣ. ನಾನು ಪ್ರೇಮಲತಾ, ಹುಬ್ಬಳ್ಳಿ ನನ್ನೂರು. ನನಗೀಗ 42 ವರ್ಷ. ಚಿಕ್ಕ ವಯಸ್ಸಿಗೆ ಮದುವೆಯಾಯಿತು. ದುರದೃಷ್ಟವಶಾತ್ ನನ್ನ ಗಂಡ ನನ್ನನ್ನು ಬಿಟ್ಟು ಹೋದರು. ಅಂದಿನಿಂದ ನಾನು ಒಂಟಿಯಾಗಿ ಜೀವನ ಸಾಗಿಸುತ್ತಿದ್ದೇನೆ. ನಾನು ನನ್ನ ಗಂಡನ ತಂದೆ ತಾಯಿಯನ್ನ ನೋಡಿಕೊಂಡೆ. ವಯಸ್ಸಾದ ಕಾರಣ ಅವರಿಬ್ಬರೂ ತೀರಿಕೊಂಡರು. ನನಗೆ ಹುಬ್ಬಳ್ಳಿಯಲ್ಲಿ ಆಸ್ತಿ ಇತ್ತು. ಹಾಗಾಗಿ ನಾನು ವಾಪಸ್ಸು ಹೋಗಲಿಲ್ಲ. ನಾನು ಒಂದು ಸಣ್ಣ ಬ್ಯೂಟಿ ಪಾರ್ಲರ್ನಲ್ಲಿ ಕೆಲಸ ಮಾಡಿಕೊಂಡಿದ್ದೆ. ಜೀವನ ಸಾಗಿಸಲು ಸರ್ಕಾರದಿಂದ ಸ್ವಲ್ಪ ಸಹಾಯಧನವು ಬರುತ್ತಿತ್ತು. ಅದರಿಂದ ನನ್ನ ಜೀವನ ಆರಾಮವಾಗಿತ್ತು. ಆದರೆ ನನ್ನ ಗಂಡ ನನ್ನನ್ನು ಬಿಟ್ಟು ಹೋದ ಮೇಲೆ ಒಂಟಿತನ ಕಾಡುತ್ತಿತ್ತು. ಮನೆಯಲ್ಲಿ ಆರ್ಥಿಕ ಸಮಸ್ಯೆಗಳು ಇದ್ದವು. ಹೀಗೆ ನನ್ನ ಜೀವನ ಸಾಗುತ್ತಿತ್ತು. 4-5 ವರ್ಷದಿಂದ ನನ್ನ ಬಯಕೆಗಳನ್ನು ನಾನೇ ನಿಯಂತ್ರಿಸುತ್ತಿದ್ದೆ. ಒಂಟಿಯಾಗಿ ಜೀವನ ನಡೆಸುವವರಿಗೆ ಮಾತ್ರ ಅದರ ಕಷ್ಟ ಗೊತ್ತಿರುತ್ತದೆ. ಹೀಗಾಗಿ ನಾನು ನನ್ನ ಕೆಲಸದಲ್ಲಿ ಬ್ಯುಸಿಯಾಗಿದ್ದೆ. ಅಲ್ಲದೆ ಆಗಾಗ ಮನರಂಜನೆಗೆ ಸಿನಿಮಾ ನೋಡುತ್ತಿದ್ದೆ. ಮನೆಯಲ್ಲಿ ಯಾರೂ ಇಲ್ಲದ ಕಾರಣ ನನಗೆ ಯಾವುದೇ ತೊಂದರೆ ಇರಲಿಲ್ಲ. ನಾನು ಸ್ವತಂತ್ರವಾಗಿ ನನ್ನ ಜೀವನ ಸಾಗಿಸುತ್ತಿದ್ದೆ. ಹೀಗಿರುವಾಗ ಒಂದು ದಿನ ನನ್ನ ಜೀವನವನ್ನೇ ಬದಲಾಯಿಸಿದ ಘಟನೆ ನಡೆಯಿತು. ಅದು ಫೇಸ್ಬುಕ್ ನೋಡುವಾಗ ಶುರುವಾಯಿತು. ಫೇಸ್ಬುಕ್ನಲ್ಲಿ ಒಂದು ಜಾಹೀರಾತು ನೋಡಿದೆ. ಒಂದು 100% ಗ್ಯಾರಂಟಿ ಅಂತ ಅದರಲ್ಲಿ ಬರೆದಿತ್ತು. ನನಗೆ ಮನಸ್ಸಿನಲ್ಲಿ ಒಂದು ಆಲೋಚನೆ ಮೂಡಿತು. ಇದರ ಬಗ್ಗೆ ಯಾರಿಗಾದರೂ ಕೇಳಿದರೆ ಹೇಗೆ ಅಂತ ಅನಿಸಿತು. ಆದರೆ ನನಗೆ ಭಯವಾಗಿ ಸುಮ್ಮನಾದೆ. ಇಲ್ಲದ ತೊಂದರೆ ತಂದುಕೊಂಡು ಜೀವನ ಹಾಳು ಮಾಡಿಕೊಳ್ಳುವುದು ಬೇಡ ಅಂತ ಸುಮ್ಮನಾದೆ. ನಾನು ಕೆಲಸ ಮಾಡುವ ಏರಿಯಾದಲ್ಲಿ ಹಲವರು ನನಗೆ ಪರಿಚಯವಿದ್ದರು. ಆದರೆ ಯಾರೂ ಕೂಡ ನಂಬಲು ಅರ್ಹರಾಗಿರಲಿಲ್ಲ. ಎಲ್ಲರೂ ನನಗೆ ಕಳ್ಳರಂತೆ ಕಾಣುತ್ತಿದ್ದರು. ಹೀಗಾಗಿ ಆ ಯೋಜನೆಯನ್ನ ಕೈಬಿಟ್ಟೆ. ಮೊದಲಿನಂತೆ ನನ್ನ ಕೆಲಸದಲ್ಲಿ ಮುಂದುವರೆದೆ. ಒಂದು ದಿನ ನನ್ನ ಮನೆಗೆ ದೂರದ ಸಂಬಂಧಿಯೊಬ್ಬ ಬಂದ. ಹೆಸರು ರವಿ. ಅವನು ದ್ವಿತೀಯ ಪಿಯುಸಿ ಓದುತ್ತಿದ್ದ. ರಜೆಗೋಸ್ಕರ ಮನೆಗೆ ಬಂದಿದ್ದ. ನಾನು ಕೆಲಸಕ್ಕೆ ಹೋಗಿ ಬರುತ್ತಿದ್ದೆ. ಜೊತೆಗೆ ರವಿಯನ್ನು ಹೊರಗಡೆ ಕರೆದುಕೊಂಡು ಹೋಗುತ್ತಿದ್ದೆ. ಶಾಪಿಂಗ್ ಮಾಡಿಸುತ್ತಿದ್ದೆ. ಊರೆಲ್ಲ ಅವನ ಜೊತೆ ಸುತ್ತಾಡಿದೆ. ಮೊದಲಿನಿಂದಲೂ ರವಿ ನನ್ನ ಪಕ್ಕದಲ್ಲೇ ಕೂರುತ್ತಿದ್ದ. ಆದರೆ ಕೆಲವು ದಿನಗಳಿಂದ ಅವನು ದೂರ ಸರಿಯುತ್ತಿದ್ದ. ನಾನು ಅವನಿಗೆ ಹತ್ತಿರ ಬಾ ಅಂತ ಹೇಳುತ್ತಿದ್ದೆ. ಆದರೆ ಅವನು ಬೇಡ ಎನ್ನುತ್ತಿದ್ದ. ನಾನು ಅವನ ಮಾತನ್ನ ಕೇಳಲಿಲ್ಲ. ರವಿಯನ್ನು ಹತ್ತಿರ ಕರೆದೆ. ಅವನು ಸುಮ್ಮನಿದ್ದ. ನಾನು ಅವನ ಕೈ ಹಿಡಿದು ಎಳೆದಾಗ ಆಯ ತಪ್ಪಿ ಬಿದ್ದ. ಅವನ ದೇಹಕ್ಕೆ ನನ್ನ ಕೈ ತಾಗಿದಾಗ ಕರೆಂಟ್ ಹೊಡೆದ ಹಾಗೆ ಆಯಿತು. ಕೂಡಲೇ ನಾನು ಅವನನ್ನು ದೂರ ಸರಿಸಿ ಕೂರಿಸಿದೆ. ಆಮೇಲೆ ಅಡುಗೆ ಕೆಲಸ ಮುಗಿಸಿ ಅಂಗಡಿಗೆ ಹೋದೆ. ರವಿಗೆ ರಜೆ ಇದ್ದಿದ್ದರಿಂದ ಮನೆಯಲ್ಲಿ ಕ್ರಿಕೆಟ್ ನೋಡುತ್ತಾ ಕಾಲ ಕಳೆದ.
ನಾನು ರವಿಗೆ ಏನೂ ಹೇಳಲಿಲ್ಲ, ಏಕೆಂದರೆ ಅವನು ರಜೆಗೋಸ್ಕರ ಬಂದಿದ್ದ. ಅಂದು ಅಂಗಡಿಯ ಮಾಲೀಕರಿಂದ ಬೈಸಿಕೊಂಡೆ. ಏಕೆಂದರೆ ನನಗೆ ಕೆಲಸದಲ್ಲಿ ಮನಸ್ಸಿರಲಿಲ್ಲ. ಬೆಳಿಗ್ಗೆ ನಡೆದ ಘಟನೆ ಪದೇ ಪದೇ ನೆನಪಿಗೆ ಬರುತ್ತಿತ್ತು. ಹೀಗಾಗಿ ಕೆಲಸದ ಮೇಲೆ ಗಮನ ಕಡಿಮೆಯಾಗಿತ್ತು. ಕೊನೆಗೆ ಹುಷಾರಿಲ್ಲ ಅಂತ ಹೇಳಿ ಅರ್ಧ ರಜೆ ಹಾಕಿ ಮನೆಗೆ ಬಂದೆ. ಮನೆಗೆ ಬಂದಾಗ ಸುಮಾರು 3 ಗಂಟೆಯಾಗಿತ್ತು. ನಾನು ಮನೆಗೆ ಬಂದು ನೋಡಿದಾಗ ರವಿ ಇರಲಿಲ್ಲ. ಅವನು ಹೊರಗಡೆ ಸುತ್ತಾಡಲು ಹೋಗಿದ್ದ. ನಾನು ಖುಷಿಯಿಂದ ಸಿನಿಮಾ ನೋಡುತ್ತಿದ್ದೆ. ಸ್ವಲ್ಪ ಹೊತ್ತಿನ ಬಳಿಕ ನೋಡಿದಾಗ ರವಿ ಬಾಗಿಲ ಬಳಿ ನಿಂತಿದ್ದ. ಕೂಡಲೇ ನಾನು ಗಾಬರಿಯಿಂದ ಅವನಿಗೆ ಹೇಗೆ ಒಳಗೆ ಬಂದೆ ಅಂತ ಕೇಳಿದೆ. ಬಾಗಿಲು ಹಾಕಿತ್ತು ಅಂತ ಹೇಳಿದೆ. ಆಗ ರವಿ ನನ್ನ ಬಳಿ ಒಂದು ಕೀಲಿಕೈ ಇತ್ತು, ಮೊನ್ನೆ ನೀವೇ ಕೊಟ್ಟಿದ್ದೀರಿ ಅಂತ ಹೇಳಿದ. ಆಗ ನಾನು ಮಾಡಿದ ಮೂರ್ಖತನಕ್ಕೆ ನನ್ನನ್ನು ನಾನೇ ಶಾಪಿಸಿಕೊಂಡೆ. ಆದರೆ ಈ ಘಟನೆ ನಡೆದ ಬಳಿಕ ಮನೆಯಲ್ಲಿ ಮುಜುಗರದ ವಾತಾವರಣ ನಿರ್ಮಾಣವಾಗಿತ್ತು. ರವಿಯ ನಡವಳಿಕೆಯಲ್ಲೂ ಬದಲಾವಣೆಗಳಾಗಿದ್ದವು. ಒಂದು ದಿನ ಅವನಿಗೆ ಗೊತ್ತಿಲ್ಲದೆ ಅವನ ಮೊಬೈಲ್ ನೋಡಿದೆ. ಅದರಲ್ಲಿ ನನ್ನ ಹಲವಾರು ಫೋಟೋಗಳಿದ್ದವು. ನಾನು ಗಾಬರಿಯಾದೆ. ಪೂರ್ತಿಯಾಗಿ ಅವನ ಮೊಬೈಲ್ ನೋಡಿದಾಗ ಅವನು ಕೂಡ ಸಿನಿಮಾ ನೋಡುತ್ತಿದ್ದ ಎನ್ನುವುದು ನನಗೆ ತಿಳಿಯಿತು. ನಾನು ಏನು ಮಾಡಬೇಕೆಂದು ತಿಳಿಯದೆ ಸುಮ್ಮನಿದ್ದೆ. ಆದರೆ ರವಿ ಏನಾದರೂ ನನ್ನ ಬಗ್ಗೆ ಹೊರಗೆ ಹೇಳಿದರೆ ಎಂದು ಭಯವಾಗುತ್ತಿತ್ತು. ಏಕೆಂದರೆ ಅದು ನನ್ನ ಮರ್ಯಾದೆಯ ಪ್ರಶ್ನೆಯಾಗಿತ್ತು. ಮರುದಿನ ಮನೆಯಲ್ಲಿ ಟಿವಿ ನೋಡುತ್ತಾ ಕೂತಿದ್ದಾಗ ರವಿ ನಿಧಾನವಾಗಿ ನನ್ನ ಪಕ್ಕಕ್ಕೆ ಬಂದು ಕುಳಿತ. ಆದರೆ ಅವನು ಏನು ಯೋಚಿಸುತ್ತಿದ್ದ ಎಂಬುದು ನನಗೂ ತಿಳಿದಿರಲಿಲ್ಲ. ನನ್ನ ದೃಷ್ಟಿ ಬೇರೆ ಕಡೆಗೆ ಹೋಯಿತು. ಎಲ್ಲವೂ ನನ್ನ ಹಣೆಬರಹ ಎಂದು ಸುಮ್ಮನಾದೆ. ಸ್ಕೂಟಿ ತೆಗೆದುಕೊಂಡು ಹೊರಗೆ ಹೋಗುವಾಗ ಗೇಟಿಗೆ ಡಿಕ್ಕಿ ಹೊಡೆದು ಬಿದ್ದೆ. ಕೂಡಲೇ ರವಿ ಬಂದು ನನ್ನನ್ನು ಎಬ್ಬಿಸಿದ. ಸೋಫಾ ಮೇಲೆ ಕೂರಿಸಿದ. ನನ್ನ ಕಾಲಿಗೆ ಜಾಸ್ತಿ ನೋವಾಗುತ್ತಿತ್ತು. ಅವನು ಮುಲಾಮು ತೆಗೆದುಕೊಂಡು ಕಾಲಿಗೆ ಹಚ್ಚುತ್ತಿದ್ದ. ಮುಲಾಮು ಹಚ್ಚುವಾಗ ನಿಧಾನವಾಗಿ ಹಚ್ಚು ಅಂತ ಹೇಳಿದೆ. ಆಗ ಅವನು ಬೇರೆ ಕಡೆ ನೋಡಲು ಪ್ರಯತ್ನಿಸುತ್ತಿದ್ದ. ನನಗೂ ಮನಸ್ಸಿನಲ್ಲಿ ಸಾವಿರಾರು ಪ್ರಶ್ನೆಗಳು ಇದ್ದವು. ಏನು ಮಾಡಬೇಕೆಂದು ತಿಳಿಯದೆ ಗೊಂದಲದಲ್ಲಿ ಇದ್ದೆ. ಕೊನೆಗೆ ನಾನು ಅಂದು ಮನೆಯಲ್ಲಿ ಆ ಕೆಲಸ ಮಾಡಿದೆ. ಕಾಲು ನೋವಿದ್ದರೂ ಸಹಿತ ನಾನು ಖುಷಿಪಟ್ಟೆ. ಆಗ ನಾನು ಇದೆಲ್ಲ ಯಾರಿಗೂ ಗೊತ್ತಾಗಬಾರದು ಅಂತ ಹೇಳಿದೆ. ಮನೆಯ ವಿಚಾರಗಳನ್ನು ಹೇಳಿದರೆ ಮರ್ಯಾದೆ ಹೋಗುತ್ತದೆ ಎಂದು ಹೇಳಿದೆ. ಅದಕ್ಕೆ ರವಿ ಸರಿ ಅಂತ ಹೇಳಿದ. ಆಮೇಲೆ ರವಿ ಊರಿಗೆ ಹೋದ. ಆಗ ನನಗೆ ಬೇರೆ ಯಾವುದೋ ಸಮಸ್ಯೆಯಲ್ಲಿ ಸಿಲುಕುತ್ತಿದ್ದೇನೆ ಅಂತ ಅನಿಸಿತು. ತಕ್ಷಣ ಅಂಗಡಿಗೆ ಹೋಗುವುದನ್ನು ಬಿಟ್ಟೆ. ನನ್ನ ಆಸ್ತಿಯನ್ನು ಮಾರಿಕೊಂಡು ಬೇರೆ ಊರಿನಲ್ಲಿ ಬಾಡಿಗೆ ಮನೆಯಲ್ಲಿ ವಾಸಿಸುತ್ತಿದ್ದೇನೆ. ಸಂದರ್ಭಕ್ಕೆ ತಕ್ಕಂತೆ ನಾವು ಜೀವನದಲ್ಲಿ ನಿರ್ಧಾರ ತೆಗೆದುಕೊಳ್ಳುವುದು ಅವಶ್ಯಕ. ನಮ್ಮ ನಿರ್ಧಾರಗಳಿಂದ ಬೇರೆಯವರ ಜೀವನಕ್ಕೂ ತೊಂದರೆಯಾಗಬಾರದು ಎನ್ನುವುದು ನನ್ನ ಅನಿಸಿಕೆ.
ಆ ಸಮಯಕ್ಕೆ ಅದು ಸಹಾಯ ಎನಿಸಿದರೂ ಸಹಿತ ಮುಂದೆ ತೊಂದರೆಯಾಗಬಾರದು. ಹೀಗಾಗಿ ನಾನು ಅಲ್ಲಿಂದ ಬೇರೆ ಊರಿಗೆ ಬಂದೆ. ಇವಾಗ ನನ್ನ ಪಾಡಿಗೆ ನಾನು ಜೀವನವನ್ನು ನಡೆಸುತ್ತಿದ್ದೇನೆ. ಹೊಸ ಊರಿಗೆ ಬಂದ ಮೇಲೆ ನನ್ನ ಜೀವನ ಸ್ವಲ್ಪ ಬದಲಾಯಿತು. ಯಾರೂ ನನ್ನನ್ನು ಗುರುತಿಸುವವರಿರಲಿಲ್ಲ. ನಾನು ಹೊಸ ಜೀವನ ಪ್ರಾರಂಭಿಸಲು ನಿರ್ಧರಿಸಿದೆ. ಮೊದಲಿಗೆ ನಾನು ಒಂದು ಸಣ್ಣ ಮನೆ ಬಾಡಿಗೆಗೆ ಪಡೆದೆ. ಮನೆಯನ್ನು ಸ್ವಚ್ಛಗೊಳಿಸಿ ನನ್ನ ವಸ್ತುಗಳನ್ನು ಜೋಡಿಸಿದೆ. ನನಗೆ ಸ್ವಲ್ಪ ಸಮಾಧಾನ ಸಿಕ್ಕಿತು. ನಂತರ ನಾನು ಕೆಲಸ ಹುಡುಕಲು ಪ್ರಾರಂಭಿಸಿದೆ. ಹಲವಾರು ಅಂಗಡಿಗಳಿಗೆ ಮತ್ತು ಕಚೇರಿಗಳಿಗೆ ಅಲೆದೆ. ಆದರೆ ನನಗೆ ಸೂಕ್ತವಾದ ಕೆಲಸ ಸಿಗಲಿಲ್ಲ. ಕೆಲವರು ನನ್ನ ವಯಸ್ಸನ್ನು ನೋಡಿ ಕೆಲಸ ಕೊಡಲು ನಿರಾಕರಿಸಿದರು. ಮತ್ತೆ ಕೆಲವರು ಅನುಭವದ ಕೊರತೆ ಇದೆ ಎಂದು ಹೇಳಿದರು. ನಾನು ನಿರಾಶೆಗೊಂಡೆ. ಆದರೂ ನಾನು ಧೈರ್ಯ ಕಳೆದುಕೊಳ್ಳಲಿಲ್ಲ. ನಾನು ಪ್ರಯತ್ನ ಮುಂದುವರಿಸಿದೆ. ಒಂದು ದಿನ ನಾನು ಒಂದು ದೊಡ್ಡ ಬಟ್ಟೆ ಅಂಗಡಿಗೆ ಹೋದೆ. ಅಂಗಡಿಯ ಮಾಲೀಕರು ನನ್ನನ್ನು ಮಾತನಾಡಿಸಿದರು. ನನ್ನ ಅನುಭವದ ಬಗ್ಗೆ ಕೇಳಿದರು. ನಾನು ಅವರಿಗೆ ನನ್ನ ಹಿಂದಿನ ಕೆಲಸದ ಬಗ್ಗೆ ವಿವರಿಸಿದೆ. ಅವರು ನನ್ನ ಮಾತಿಗೆ ಮೆಚ್ಚುಗೆ ಸೂಚಿಸಿದರು. ನನಗೆ ಕೆಲಸ ಕೊಡಲು ಒಪ್ಪಿಕೊಂಡರು. ನನಗೆ ತುಂಬಾ ಸಂತೋಷವಾಯಿತು. ನಾನು ತಕ್ಷಣ ಕೆಲಸಕ್ಕೆ ಸೇರಿಕೊಂಡೆ. ನಾನು ಬಟ್ಟೆ ಅಂಗಡಿಯಲ್ಲಿ ಮಾರಾಟಗಾರ್ತಿಯಾಗಿ ಕೆಲಸ ಮಾಡಲು ಪ್ರಾರಂಭಿಸಿದೆ. ನನಗೆ ಬಟ್ಟೆಗಳ ಬಗ್ಗೆ ಸ್ವಲ್ಪ ಜ್ಞಾನವಿತ್ತು. ಹಾಗಾಗಿ ಕೆಲಸ ಕಷ್ಟವಾಗಲಿಲ್ಲ. ನಾನು ಗ್ರಾಹಕರೊಂದಿಗೆ ಸಭ್ಯವಾಗಿ ಮಾತನಾಡುತ್ತಿದ್ದೆ. ಅವರಿಗೆ ಬೇಕಾದ ಬಟ್ಟೆಗಳನ್ನು ಆಯ್ಕೆ ಮಾಡಲು ಸಹಾಯ ಮಾಡುತ್ತಿದ್ದೆ. ನನ್ನ ಕೆಲಸವನ್ನು ನಾನು ಪ್ರೀತಿಸುತ್ತಿದ್ದೆ. ಕೆಲವು ದಿನಗಳಲ್ಲಿ ನಾನು ಅಂಗಡಿಯಲ್ಲಿ ಒಳ್ಳೆಯ ಹೆಸರು ಗಳಿಸಿದೆ. ನನ್ನ ಮಾಲೀಕರು ನನ್ನ ಕೆಲಸಕ್ಕೆ ಸಂತೋಷಪಟ್ಟರು. ನನಗೆ ಸಂಬಳವನ್ನು ಹೆಚ್ಚಿಸಿದರು. ನಾನು ನನ್ನ ಜೀವನವನ್ನು ಉತ್ತಮವಾಗಿ ನಡೆಸಲು ಪ್ರಾರಂಭಿಸಿದೆ. ಬಾಡಿಗೆ ಮನೆಯಿಂದ ಒಂದು ಸಣ್ಣ ಅಪಾರ್ಟ್ಮೆಂಟ್ಗೆ ಹೋದೆ. ಹೊಸ ವಸ್ತುಗಳನ್ನು ಖರೀದಿಸಿದೆ. ನಾನು ಸಂತೋಷದಿಂದ ಜೀವನ ಸಾಗಿಸುತ್ತಿದ್ದೆ. ಆದರೆ ನನ್ನ ಮನಸ್ಸಿನಲ್ಲಿ ಒಂದು ಕೊರತೆ ಇತ್ತು. ನಾನು ನನ್ನ ಗಂಡನೊಂದಿಗೆ ಜೀವನ ನಡೆಸಬೇಕೆಂದು ಬಯಸಿದ್ದೆ. ನಾನು ಮತ್ತೆ ಮದುವೆಯಾಗಬೇಕೆಂದು ಅನಿಸುತ್ತಿತ್ತು. ಆದರೆ ನನಗೆ ಯಾರೂ ಸೂಕ್ತ ವ್ಯಕ್ತಿ ಸಿಗುತ್ತಿಲ್ಲ. ನಾನು ಮತ್ತೆ ಒಂಟಿಯಾಗಿ ಉಳಿಯಲು ಬಯಸುತ್ತಿರಲಿಲ್ಲ. ಒಂದು ದಿನ ನನ್ನ ಅಂಗಡಿಗೆ ಒಬ್ಬ ಹೊಸ ಗ್ರಾಹಕ ಬಂದ. ಅವರು ತುಂಬಾ ಒಳ್ಳೆಯ ವ್ಯಕ್ತಿಯಂತೆ ಕಾಣುತ್ತಿದ್ದರು. ಅವರ ಹೆಸರು ರಾಜೇಶ್. ರಾಜೇಶ್ ನನ್ನೊಂದಿಗೆ ಮಾತನಾಡಿದರು. ಬಟ್ಟೆಗಳ ಬಗ್ಗೆ ವಿಚಾರಿಸಿದರು. ಅವರು ತುಂಬಾ ಸಭ್ಯವಾಗಿ ಮತ್ತು ಗೌರವದಿಂದ ವರ್ತಿಸುತ್ತಿದ್ದರು. ನನಗೆ ಅವರ ಮೇಲೆ ಒಂದು ರೀತಿಯ ಆಕರ್ಷಣೆ ಉಂಟಾಯಿತು. ರಾಜೇಶ್ ಪ್ರತಿದಿನ ನನ್ನ ಅಂಗಡಿಗೆ ಬರುತ್ತಿದ್ದರು. ನಾವು ಗಂಟೆಗಟ್ಟಲೆ ಮಾತನಾಡುತ್ತಿದ್ದೆವು.
ನಮ್ಮಿಬ್ಬರ ಅಭಿಪ್ರಾಯಗಳು ಒಂದೇ ರೀತಿಯಾಗಿದ್ದವು. ನಾನು ರಾಜೇಶ್ಗೆ ನನ್ನ ಜೀವನದ ಬಗ್ಗೆ ಎಲ್ಲವನ್ನೂ ಹೇಳಿದೆ. ನನ್ನ ಗಂಡ ನನ್ನನ್ನು ಬಿಟ್ಟು ಹೋದ ಬಗ್ಗೆ ಹೇಳಿದೆ. ನನ್ನ ಕಷ್ಟಗಳನ್ನು ಅವರೊಂದಿಗೆ ಹಂಚಿಕೊಂಡೆ. ರಾಜೇಶ್ ನನ್ನ ಮಾತನ್ನು ಕೇಳಿ ದುಃಖಪಟ್ಟರು. ಅವರು ನನಗೆ ಧೈರ್ಯ ಹೇಳಿದರು. ನನ್ನನ್ನು ಅರ್ಥ ಮಾಡಿಕೊಂಡರು. ನನಗೆ ಅವರ ಮೇಲೆ ಪ್ರೀತಿ ಉಂಟಾಯಿತು. ಒಂದು ದಿನ ರಾಜೇಶ್ ನನಗೆ ಪ್ರೇಮ ನಿವೇದನೆ ಮಾಡಿದರು. ಅವರು ನನ್ನನ್ನು ಮದುವೆಯಾಗಲು ಬಯಸುವುದಾಗಿ ಹೇಳಿದರು. ನಾನು ಅವರ ಪ್ರಸ್ತಾವನೆಯನ್ನು ಒಪ್ಪಿಕೊಂಡೆ. ನಾನು ಮತ್ತು ರಾಜೇಶ್ ಮದುವೆಯಾದೆವು. ನಾವು ಸಂತೋಷದಿಂದ ಜೀವನ ಸಾಗಿಸಲು ಪ್ರಾರಂಭಿಸಿದೆವು. ನನ್ನ ಜೀವನದಲ್ಲಿ ಮತ್ತೆ ಸಂತೋಷ ಬಂದಿತು. ನಾನು ನನ್ನ ಗತಕಾಲವನ್ನು ಮರೆತು ಹೊಸ ಭವಿಷ್ಯವನ್ನು ಪ್ರಾರಂಭಿಸಿದೆ. ರಾಜೇಶ್ ನನಗೆ ಉತ್ತಮ ಜೀವನ ನೀಡಿದರು. ನಾನು ಅವರಿಗೆ ಕೃತಜ್ಞಳಾಗಿದ್ದೇನೆ. ನಾನು ಈಗ ಸಂತೋಷದಿಂದ ನನ್ನ ಜೀವನವನ್ನು ನಡೆಸುತ್ತಿದ್ದೇನೆ. ನನ್ನ ಜೀವನದಲ್ಲಿ ಕಷ್ಟಗಳು ಬಂದರೂ ನಾನು ಧೈರ್ಯದಿಂದ ಎದುರಿಸುತ್ತೇನೆ. ನನ್ನ ಕತೆ ನಿಮಗೆ ಇಷ್ಟವಾಯಿತೆಂದು ಭಾವಿಸುತ್ತೇನೆ. ದಯವಿಟ್ಟು ನನ್ನ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಧನ್ಯವಾದಗಳು. ಈ ಕಥೆ ಕೇವಲ ಮನರಂಜನೆಗಾಗಿ ಮಾತ್ರ. ಇದು ಯಾವುದೇ ವ್ಯಕ್ತಿ ಅಥವಾ ಘಟನೆಯನ್ನು ಉದ್ದೇಶಿಸಿ ಬರೆದದ್ದಲ್ಲ. ಇದರಲ್ಲಿ ಬರುವ ಎಲ್ಲಾ ಪಾತ್ರಗಳು ಕಾಲ್ಪನಿಕ.